ಏನು ನಮ್ಮ ಗ್ರಾಮದಲ್ಲಿರುವಂತಹ ರೇಷ್ಮೆ ಇಲಾಖೆ ಜಾಗ ಅದರಲ್ಲಿ ಮನೆ ಮಾಡಿರುವಂಥದ್ದು ನಮ್ಮದೇ ಮನೆ, ನಮ್ಮ ಅತ್ತೆ ಮನೆ ಅಂತ ಹೇಳಿದ್ದಾರೆ ಪೊಲೀಸ್ನವ್ರಿಗೆ. ಅದನ್ನು ನೆನಪಿಸ್ತಾ ಏನು ಈ ಇವು ಬಂದ ಈ ಆಡಳಿತ ಬಂದ ನಂತರ ನಮ್ಮ ಬಡವರಿಗೆ ಗ್ರಾಮಕ್ಕೆ ಏನಂತ ಉಪಯೋಗ ಆಗಿಲ್ಲ ಅಂತ ಹೇಳೋಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಹಂಗಾಗಿ ಏನು ಈ ರೇಷ್ಮೆ ಇಲಾಖೆ ಜಾಗ ಮುಗಿಸೋ ಸಂದರ್ಭದಲ್ಲಿ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗ್ರಾಮದ ಮೊದಲ ಪ್ರಜೆಗಳು ಕೂಡ ಅವರೇ. ಹಂಗಾಗಿ ಅವರ ಅಧ್ಯಕ್ಷತೆಯಲ್ಲಿ ಆ ಜನ ಬಿಡ್ಸ್ಕೊಡ್ಬೇಕು ನಮಗೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಹೆಣ್ಮಕ್ಳು ಮೊನ್ನೆ ಮಾತಾಡುವಾಗ ಬಾಗಿನ ಕೊಟ್ಟು ಅವ್ರಿಗೆ ಮನವೊಲಿಕೆ ಮಾಡೋಣ. ಯಾಕೋ ನಮ್ಮ ಜನಪರ ಕೆಲಸ ಮಾಡೋಕ್ಕೆ ಅವರು ಸರಿಯಾದ ಒಂದು ಇದನ್ನು ತೋರಿಸ್ತಾ ಇಲ್ಲ, ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ಆ ಮನಸ್ಸನ್ನು ಗೆಲ್ಲೋಕ್ಕೋಸ್ಕರ ಪ್ರೀತಿಯಿಂದ ನಾವು ಇವತ್ತು ಅವ್ರಿಗೆ ಬಾಗಿನವನ್ನು ಕೊಡ್ತಾ ಇದೀವಿ. ನಮ್ಮ ಸೆಕ್ರೆಟರಿ ಅವರು ಅದನ್ನು ತಗೋದಿಲ್ವಂತೆ ಬಾಗಿನವ, ಹಂಗಾಗಿ ಅದನ್ನು ಪೋಸ್ಟ್ ಮುಖಾಂತರನೇ ಅವ್ರಿಗೆ ಬಾಗಿನವನ್ನ ತಲುಪಿಸುವಂತ ವ್ಯವಸ್ಥೆನ ಇವಾಗ ಮಾಡ್ತಾ ಇದ್ದೀವಿ. ದಯಮಾಡಿ ಏನಿವತ್ತು ಗ್ರಾಮ ಪಂಚಾಯತಿನಲ್ಲಿ ಆ ಅಕ್ರಮಗಳು ನಡೆದಿದೆ, ಪರಿಹಾರ ಅಕ್ರಮ ನಡೆದಿದೆ, ಆ ಶಾಲೆಯಲ್ಲಿ ಶೌಚಾಲಯ ಕಳ್ತನ ಆಗಿದೆ, ಯಾರು ಕದ್ರು ನೀವು ಮಾಡಿದ್ದೀನಿ ಅಂತ ದಾಖಲೆಗಳು ಕೊಟ್ಟಿದ್ದೀರಿ. ಆಮೇಲೆ ಊರಲ್ಲಿ ಒಂದು ತಿಂಗಳಾಯ್ತು ವಿದ್ಯುತ್ ಹೋಗಿ, ನೀವು ವಿದ್ಯುತ್ ಸಂಬಂಧಪಟ್ಟಂತೆ ಸೆಕ್ರೆಟರಿ ಅವರೇ ಕೂಡ ಜವಾಬ್ದಾರಿ ವಹಿಸ್ಕೋಬೇಕಾದಂಥದ್ದು. ಇನ್ನೊಬ್ಬ ಒಂದು ವಿಷಯ ನೀವು ವಹಿಸ್ಕೋಬೇಕಲ್ವಾ? ಒಂದು ತಿಂಗಳಾಗಿದೆ, ಸ್ವಲ್ಪ ಇನ್ನೂ ಮೂರ್ನಾಲ್ಕು ದಿವಸ ಅಂದ್ರೆ ಹಳ್ಳಿ ಜನ ಕಳ್ತನ ಆದ್ರೆ ಏನು ಮಾಡೋದು?
ರೆಡಿ ಆಗೈತೆ ಸರ್, ಇನ್ನೊಂದು ಮೂರು ನಾಲ್ಕು ದಿವಸದಲ್ಲಿ ರೆಡಿ ಆಗುತ್ತೆ.
ಅಂದ್ರೆ ಹೋಗಿ ಒಂದು ನಾಲ್ಕೈದು ಲ್ಯಾಟಿನಾರ ಕಟ್ರಿ ಬೀದಿ ಬೀದಿಗೆ.
ಬೇಗ ತಗೊಂಡೋಗ್ಬೇಕಿಲ್ಲ
ಹಾಂ, ದಯಮಾಡಿ ನೀವು ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಅಧ್ಯಕ್ಷರಿಗೆ ಇದನ್ನು ದಯವಿಟ್ಟು ಕಳಿಸ್ಕೊಡಿ. ನೀವು ಕೂಡ ಈ ಏನೋ ವಿದ್ಯುತ್ ಜವಾಬ್ದಾರಿ ಇರುವಂಥದ್ದು ಸೆಕ್ರೆಟರಿಗೆ, ನೀವು ಸೆಕ್ರೆಟರಿ ಅವರು ನೀವು ದಯಮಾಡಿ ಇದನ್ನು ನೋಡಿ ಕೊಡಿ. ನಾವು ಕೊಡ್ತೀವಿ ಅವ್ರಿಗೆ. ಆ ಬಾಗಿನ ತಗೊಂಡಾದ್ರೂ ಕೂಡ ನಮ್ಮ ಬಡವ್ರ ಮೇಲೆ ಊರ ಮೇಲೆ ಅಭಿಮಾನ ಬಂದು ಅವ್ರು ಒಂದು ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ ಹೊರತು ಇದು ಬ ಇದರಲ್ಲಿ ಏನು ನಮಗೆ ದುರುದ್ದೇಶ ಏನಿಲ್ಲ. ಈ ಮೂಲಕ ಮನೆ ಗೆಲ್ಲಬೇಕು ನಮ್ಮ ಅಧ್ಯಕ್ಷರದ. ಯಾಕೋ ಅಧ್ಯಕ್ಷರು ಬರೀ ಅಧ್ಯಕ್ಷತೆ ವಹಿಸಿದ ಸಾಲದ್ದು, ಊರೊಳಗಡೆ ಎಲ್ಲ ಓಡಾಡ್ಬೇಕು, ಸಿಯ ಜನರ ಕಷ್ಟ ಸುಖ ವಿಚಾರಿಸ್ಬೇಕು. ಹಾಂ, ಅಲ್ಲಿ ಹೋಗ್ಬಿಟ್ಟು ಪೈಪ್ ಲೈನ್ನ ಜೆ ಸಿ ಬಿಲಿ ಹಾಕಿದಾರಲ್ರಿ. ಹಾಂ, ಎಂಥ ಆಡಳಿತ ನಿಮ್ಮದು? ಜೆ ಸಿ ಬಿಲಿ ಹಾಕಿಬಿಟ್ಟು ಮುರಿದಾಕ್ಬಿಟ್ಟು ತಿರ್ಗಾ ಅದಕ್ಕೆ ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ದುಡ್ಡು ಮಾಡೋದು. ಹಾಂ, ಎಂಥ ಅವೈಜ್ಞಾನಿಕ ಆಡಳಿತ ಮಾಡ್ತಾಯಿದ್ದೀರಿ? ಹೋದ ಹೋದ ತಿಂಗಳು ಆರು ಸಾವಿರ ತೆಗ್ದಿದ್ದೀರಾ, ತಿರ್ಗಾ ಇವಾಗ ಒಂದು ಹತ್ತು ಸಾವಿರ ತೆಗ್ದಿದ್ದೀರಾ. ಸಾರ್ವಜನಿಕರ ದುಡ್ಡಿಗೆ ಬೆಲೆ ಇಲ್ವೇ?
ಬೆಲೆ ಇಲ್ಲ.
ಹಾಂ, ಯಾವ ಕೆಲಸನ ಯಾವ ಕೆಲಸನ ಹೆಂಗೆ ಮಾಡ್ಬೇಕು ಅಂತ ಗೊತ್ತಿಲ್ಲ.
ಅಗದ್ಬಿಟ್ಟು ಮೂರು ದಿವಸ
ಅಲ್ಲೇ ಪ ಮನೆ ಪಕ್ಕ ಪೈಪ್ ಹಾಕ್ಬೇಕಂದ್ರೆ ಚರಂಡಿ ಮಾಡ್ಬೇಕಂದ್ರೆ ಯಾಕೆ ಕರ್ತವ್ಯ? ಆ ಸಾರ್ವಜನಿಕನ ಪೈಪ್ ತಗೊಡು, ನೀನು ಕಾಸು ಕೊಡು ಅಂತ ಹೋಗಿ ಹೋಗಿ ನಿಂತ್ಕೊತೀರಿ ಅಂದ್ರೆ ಹೆಂಗೆ ಇದು? ಅವ್ನು ಅವನು ಕಾಸು ಕೊಡ್ತಾನ? ಹತ್ತಾರು ಸಾವಿರ ನಿಮಗೆ ಪಾಪ ತೆರಿಗೆ ಕಟ್ತಾ ಇರೋದೇ ದುಸ್ತರ ಆಗಿದೆ ಜನಗಳು ಇವತ್ತು ನೋಡ್ತಿದ್ದೀರಿ. ಇಂಥ ಅವ್ಯವಸ್ಥೆಗಳನ್ನು ದಯಮಾಡಿ ಸರಿಪಡಿಸ್ಬೇಕು ನಮ್ಮ ಅಧ್ಯಕ್ಷರು. ಈ ಆಡಳಿತ ಮಂಡಳಿಯವರು ಎಲ್ಲರೂ ಹೂವನ್ನ ಕೊಡಬೇಕು, ಗುಲಾಬಿ ಹೂವು ಅಂತಿದ್ರೆ ಯಾರು ಎಲ್ಲ ಇಲ್ಲ, ಎಲ್ಲ ಬಂದಮೇಲೆ ನೀವು ನೆಕ್ಸ್ಟ್ ಗ್ರಾಮ ಸಭೆ ಕೊಡೋಣ. ದಯವಿಟ್ಟು ಆ ಶೌಚಾಲಯ ಕಳ್ಳತನದ್ದು ಒಂದು ಸ್ವಲ್ಪ ಗಮನ ಹರಿಸೋಕ್ಕೆ ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಗಮನ ಕೊಡಿ. ಹಾಂ, ಇದನ್ನು ತಲುಪಿಸಿ. ಆಗೋದಿಲ್ವಾ ನೋಡಿ, ಟ್ರೈ ಮಾಡಿ.
ಅಣ್ಣ, ಅವ್ರು ಇರೋ ಜಾಗದಲ್ಲಿ ಇಟ್ಟೋಗೋಣ ಬಿಡಿ. ಅವ್ರು ಬಂದಿಲ್ಲ ಅಂತಂದ್ರೆ ಈಗ ನಮ್ದಲ್ಲ ತಪ್ಪು.
ಪೋಸ್ಟ್ ಮಾಡಿ.
ಅವ್ರು ಬರ್ಬೇಕಿತ್ತು ಹೆಣ್ಮಕ್ಳು ಇಸ್ಕೊಳಕ್ಕೆ.
ಹ್ಞೂ, ಅವರ ಜಾಗ ಹ್ಞೂ ಅವ್ರ ಅಧ್ಯಕ್ಷತೆ ಚೇಂಬರಲ್ಲಿ ಇಟ್ಟಿರ್ತೀವಿ, ಇದು ಮಾಡ್ಬಿಡಿ, ಇಟ್ಬಿಡವ.
ಅವ್ರು ಇರೋ ಜಾಗದಲ್ಲಿ ನಾವು ಇಡೋಣ. ಹಾ, ಇಡ್ತೀವಿ. ಅವ್ರು ಬತ್ಲೆ ತಗೊಳಕ್ ಹೇಳಿ. ಹೋಗಿ ಬೀರ್ನಲ್ಲಿ.
ಬಾಬಾ ತಗೊಂಬ ಮಾಡಲಿ ಬಿಟ್ಟು.
ಅಧ್ಯಕ್ಷರು ಸೀಟ್ ಇದೆ ತಾನೆ? ಹಾಂ, ಅಧ್ಯಕ್ಷರು ಇಲ್ಲ ಅಂದ್ರೂ ಅವರ ಸ ಇದಕ್ಕೆ ಬಾಗಿ ನಾವು ಇಡ್ತಿದ್ದೀವಿ. ಅವ್ರ ಗೊತ್ತು ಎತ್ಕೋಬೇಕು. ಎತ್ಕೊಂಡಾದ್ರೂ ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಏನಾದರೂ ಒಂದು ಮಾಡಿ.